ರಾಮದೇವರು ಒಪ್ಪಿಕೊಂಡು ದಕ್ಷಿಣಕ್ಕೆ ಬರ್ತಾರೆ. ಅಲ್ಲಿ ನಾಸಿಕ ಅಂತ ಇವತ್ತೂ ಇದೆ, ಪಂಚವಟಿ ಅಂತ ರಾಮಾಯಣದಲ್ಲಿ ಕರೀತಾರೆ. ಆ ಪಂಚವಟಿಗೆ ರಾಮದೇವರು ಬರ್ತಾರೆ. ಪಂಚವಟಿ ಅಂದರೆ 5 ವೃಕ್ಷಗಳಿರ್ತಕ್ಕಂತಹ ಜಾಗ. ಅಲ್ಲಿ ರಾಮನಿಗೊಂದು ಕುಟೀರ, ರಾಮಸೀತೆಯರು ಒಟ್ಟಿಗಿರ್ತಾರೆ. ಲಕ್ಷ್ಮಣನಿಗೆ ಎದುರಿನಲ್ಲಿ ಒಂದು ಕುಟೀರ, ಬ್ರಹ್ಮಚಾರಿ ಅಲ್ಲಿ ಇನ್ನೊಂದು ಕುಟೀರ. ರಾಮಸೀತೆಯರ ವಾಸ ಒಂದು ಕಡೆ, ಎದುರಿನಲ್ಲಿ ಲಕ್ಷ್ಮಣನ ವಾಸ. ಹೀಗೆ ರಾಮ ಲಕ್ಷ್ಮಣ ಸೀತೆಯರ ಅರಣ್ಯ ದಂಡಕಾರಣ್ಯದ ವಾಸ ಮುಂದುವರೆಯಿತು. ಅಲ್ಲಿಗೆ ರಾಮದೇವರಿದ್ದಲ್ಲಿಗೆ ಶೂರ್ಪಣಕೆ ಬರ್ತಾಳೆ. ಶೂರ್ಪಣಕೆ ವೇಷ ಮರೆಸಿಕೊಂಡು ಬರುವುದಿಲ್ಲ, ನಮ್ಮ ಯಕ್ಷಗಾನದಲ್ಲಿ ಇದ್ದ ಹಾಗೆಲ್ಲ. ಪೂತನೆ ವೇಷ ಮರೆಸಿಕೊಂಡು ಬರ್ತಾಳೆ ಗೋಪಿಕೆಯಾಗಿ. ಶೂರ್ಪಣಕೆ ಹಾಗಿಲ್ಲ. ಅದು ರಾಮಾಯಣದಲ್ಲಿ ಬಹಳ ಸೊಗಸಾಗಿ ವರ್ಣನೆ ಮಾಡ್ತಾರೆ. ರಾಮ ಇದ್ದಲ್ಲಿ ಶೂರ್ಪಣಕೆ ಬರ್ತಾಳೆ ಅಂತ. ಶೂರ್ಪಣಕೆ ಅಂತಂದರೆ ಅವಳ ಪರಿಚಯ ಮಾಡಿಸಿಕೊಡ್ತಾರೆ. ಶೂರ್ಪಣಕೆ ಅಂದರೆ ಎಂಥವಳು ಅಂತ. ಆ ಹೆಸರಿನಲ್ಲೇ ಪರಿಚಯ ತುಂಬಿಬಿಟ್ಟಿದೆ. ಏನೇನು ಮಾಡಬಾರದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ, ಅಂತಹ ಅನ್ಯಾಯ ಕರ್ಮಗಳ ಒಂದು ಮೂರ್ತಿ ಅಂತಂದರೆ ಶೂರ್ಪಣಕೆ. ಅದಕ್ಕೊಂದು ಉದಾಹರಣೆ ಅವಳ ಹೆಸರು ಶೂರ್ಪ ನಖ. ನಖ ಅಂದರೆ ಉಗುರು, ಶೂರ್ಪ ಅಂದರೆ ಮೊರ. ಆ ಮೊರದಗಲದ ಉಗುರು. ಒಂದ್ಸಲ ಆಲೋಚನೆ ಮಾಡಿ, ಅಕ್ಕಿಯನ್ನು ನಾವು ಶುದ್ಧೀಕರಣ ಮಾಡಬೇಕಾದರೆ ಮೊರವನ್ನು ಉಪಯೋಗ ಮಾಡ್ತೇವೆ. ಅಷ್ಟು ಅಗಲದ ಉಗುರು ಅಂತಂದರೆ ಎಷ್ಟು ಕಿಲೋಮೀಟರ್ ಇರ್ಬೋದು ನೀವು ಲೆಕ್ಕಾಚಾರ ಮಾಡಿ. ನಮ್ಮಲ್ಲೆಲ್ಲ ಗಿನ್ನೆಸ್ ದಾಖಲೆ ಅಂತ ಹೇಳ್ತಾರೆ ನೋಡಿ. ಆ ಗಿನ್ನೆಸ್ ದಾಖಲೆ ಉಗುರು ಬಿಡ್ತಾರೆ, ಬೆಳೆಸ್ತಾರೆ ಬೆಳೆಸ್ತಾರೆ ಬೆಳೆಸ್ತಾರೆ. ಯಾಕೆ ಅಂತ ಕೇಳಿ, ಗಿನ್ನೆಸ್ ದಾಖಲೆ ಅಂತ. ನೀವು ಏನೇ ದಾಖಲೆ ಮಾಡಿ, ಗಿನ್ನೆಸ್ ದಾಖಲೆ ಮಾಡಿ, ಆದರೆ ರಾಮಾಯಣದ ಶೂರ್ಪಣಕೆಯ ದಾಖಲೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ಯುಗ ಯುಗಗಳ ದಾಖಲೆ ಅದು. ಯಾಕಂತಂದರೆ ಶೂರ್ಪಣಖ ಆ ಹೆಸರು ಯಾರಿಗೂ ಬರುವುದಿಲ್ಲ. ಒಂದ್ಸಲ ನೀವು ಆಲೋಚನೆ ಮಾಡಿ, ಈ ಉಗುರು ಬೆಳೆಸ್ತೇವೆ ನೋಡಿ, ಇದು ನಿಷಿದ್ಧ ಅಂತ. ಎಷ್ಟು ನಿಷಿದ್ಧ ಅಂತಂದರೆ ಅದರಲ್ಲಿ ಎಲ್ಲ ತುಂಬಿಕೊಂಡಿರ್ತದೆ. ಇಷ್ಟು ಅಗಲ ಉಗುರು ಬೆಳೆದರೆ ಅದರಲ್ಲಿ ಎಲ್ಲ ತುಂಬ್ತದೆ. ಕಸ ಕಡ್ಡಿ, ಮೈದ್ದು ಅಲ್ಲದ್ದು ಇಲ್ಲದ್ದು ಎಲ್ಲದು ಎಲ್ಲವೂ ಅದರಲ್ಲಿ ಸೇರಿಕೊಳ್ತೇವೆ. ಊಟ ಮಾಡುವಾಗ ಪ್ರಾಣ ಯಸ್ವಾಹ ಎಲ್ಲ ಒಳಗೂ ಆಗುತ್ತೆ ಅಷ್ಟೇ. ಅಂದರೆ ಕೆಟ್ಟದ್ದನ್ನೇ ಮತ್ತೆ ನಾವು ತಿನ್ನಬೇಕಾಗ್ತದೆ. ಉಗುರು ಅದು ನಂಜು. ಎಷ್ಟು ನಂಜು ಅಂತಂದರೆ ನಮ್ಮ ಮೈಯಲ್ಲಿ ಒಂದು ಗಾಯ ಆಯಿತು ಅಂತ ಇಟ್ಟುಕೊಳ್ಳಿ, ಆ ಉಗುರು ಮುಟ್ಟಿದರೆ ಆ ಗಾಯ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಮ್ಮ ಉಗುರೇ ನಮಗೆ ಎಲರ್ಜಿ ಅಂತಂದರೆ ಅದು ಎಷ್ಟು ಕೆಟ್ಟದು ಅಂತ ಒಂದು ಸಲ ಆಲೋಚನೆ ಮಾಡಿ. ನಮ್ಮ ಮನೆಯೊಳಗೆ ಉಗುರು ತೆಗಿಬಾರ್ದು, ತಲೆ ಬಾಚಬಾರ್ದು ಶಾಸ್ತ್ರದಲ್ಲಿ ಹೇಳ್ತಾರೆ. ತಲೆ ಕೂದಲು ಮನೆಯೊಳಗೆ ಬಿದ್ದರೆ ಅದಕ್ಕಿಂತ ದೊಡ್ಡ ಮಾಟ ಮಾಡೋದು ಬೇಡ ಅಂತ ಹೇಳ್ತಾರೆ. ಉಗುರು ಬಿದ್ದರೆ ಪಕ್ಕದ ಮನೆಯವರು ಲಿಂಬೆಹಣ್ಣು ಕುಂಕುಮ ಹಾಕೋದು ಬೇಡ, ನಮ್ಮದೇ ಸಾಕು ಮಂತ್ರ ಅಂತ ಹೇಳ್ತಾರೆ. ಅಂದರೆ ಮಾಟ ಅದು. ಅಂದರೆ ನಮ್ಮ ಉಗುರು ಅದು ಬಿತ್ತು ಅಂದರೆ ಅದು ದೋಷ, ತಲೆ ಕೂದಲು ಬಿದ್ದರೆ ದೋಷ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು, ತಲೆ ಬಾಚುವುದಾದರೆ ಮನೆ ಹೊರಗೆ ಬಂದು ಬಾಚಿ. ಯಾರೊಬ್ಬರು ಹೇಳಿದರು, ತಲೆ ಕೂದಲು ಹೋದರೆ ಪಕ್ಕದ ಮನೆಗೆ ಹೋಗಲಿ, ನನಗೆ ಯಾಕೆ ಅಂತ.
ಅದು ತೆಗೆದು ದೂರಕ್ಕೆ ಬಿಸಾಡಿ ಬೇರೆ ಕಡೆ, ಯಾರಿಗೂ ತೊಂದರೆ ಆಗದಿದ್ದ ಹಾಗೆ ಅಂತ ನಮ್ಮವರು ಎಚ್ಚರಿಸಿದ್ದಾರೆ. ಮನೆಯೊಳಗೆ ನಿಷೇಧ ಮಾಡಿದ್ದಾರೆ. ಅಂತಹ ಆ ಶೂರ್ಪದ ಗಾತ್ರದ ಉಗುರು ಇಟ್ಟುಕೊಂಡು, ಅಂದರೆ ಒಂದು ನಿಮಿತ್ತ ಅಷ್ಟೇ, ಅಂದರೆ ಶಾಸ್ತ್ರದಲ್ಲಿ ಯಾವುದು ಮಾಡಬಾರದು ಅಂತ ಹೇಳ್ತಾರೆ ಅದನ್ನು ರೂಢಿಸಿಕೊಂಡ ಕೆಟ್ಟ ಶಾಸ್ತ್ರ ವಿರೋಧಿಯಾದ ಜೀವನ ನಡೆಸುವವಳು ಶೂರ್ಪಣಕೆ. ಯಾಕೆಂತಂದರೆ ನಖ ಅಂತಂದರೆ ಅವಳು ಮುಟ್ಟಿದ್ದೆಲ್ಲ ನಂಜಿ. ರಾಮನತ್ರ ಮುಟ್ಲಿಕ್ಕೆ ಬರ್ತಾಳೆ, ನಂಜಾಗಿ ಒಂದು ಗಾಯಕ್ಕೆ ಮುಟ್ಟಿದರೆ ಗಾಯ ದೊಡ್ಡದು ದೊಡ್ಡದು ದೊಡ್ಡದಾಯಿತು ನೋಡಿ. ಇದು ramayana ಬೆಳೆದದ್ದೇ ಶೂರ್ಪಣಕೆಯಿಂದ. ಆ ನಂಜಿನ ಉಗುರು ಮುಟ್ಟಿದ್ದಕ್ಕೆ ಇಡೀ ಗಾಯ ರಂಪಾಟ ಆಗಿ ಅದು ಎಲ್ಲ ಇಡೀ ಲಂಕೆ ತನಕ ಹೋಗಿ ಒಂದು ramayana ಆಯ್ತದು. ಶೂರ್ಪಣಕೆ ಅಲ್ಲಿಗೆ ಬರ್ತಾಳೆ. ಬರಲಿ, ಬರುವುದು ತಪ್ಪೇನೂ ಅಲ್ಲ. ಅವಳು ಬಂದು ರಾಮನತ್ರ ಮದುವೆ ಆಗು ಅಂತ ಬಯಸ್ತಾಳೆ. ಡೈವರ್ಸ್ ಕೇಸ್ ಅದೇನು ಮೊದಲನೇದ್ದೇನು ಅಲ್ಲ, ramayana ದಲ್ಲೇ ನಡೆದಿದೆ. ಗಂಡ ಸತ್ತವಳು ವಿಧವೆ ಶೂರ್ಪಣಕೆ. ಅವಳು ಗಂಡನನ್ನು ಹುಡ್ಕೊಂಡು ಬಂದಿದ್ದಾಳೆ, ಗಂಡಾಂತರವನ್ನು ಹುಡ್ಕೊಂಡು ಬಂದಿದ್ದಾಳೆ ಇಲ್ಲಿಗೆ. ಇದು ಕಾನೂನು ಬಾಹಿರನ ಅಂತಂದರೆ ಧರ್ಮಶಾಸ್ತ್ರ ಬಾಹಿರ ಆದರೂ ಕಾನೂನು ಬಾಹಿರ ಅಲ್ಲ. ಯಾಕೆಂದರೆ ಲಂಕೆಯಲ್ಲಿ ಇದು ಕಾನೂನು ಬದ್ಧ ಆಗಿತ್ತು ಆ ಕಾಲದಲ್ಲಿ. ಯಾಕೆ ರಾವಣ ಆಳುವಾಗ ರಾವಣನೇ ಹೇಳಿದ್ದಂತೆ, ನಿನ್ನ ಗಂಡ ಸತ್ತ, ನಿನ್ನ ಗಂಡನನ್ನು ಹುಡುಕುವ ಜವಾಬ್ದಾರಿ ನಿನಗೇನೆ, ನೀನೇ ಹುಡುಕೊಂಡು ಬೇಕಾದವನನ್ನು ಮದುವೆ ಆಗು ಅಂತ ಹೇಳಿದ್ದಂತೆ. ಯಾಕೆಂದರೆ ರಾವಣನೇ ಕೊಂದ. ಪ್ರಾಮಾದಿಕೇನ ವಿಧಿನ, 10 ತಲೆ ಇತ್ತು ನೋಡಿ ರಾವಣನಿಗೆ, ಆದರೆ ಒಂದು ತಲೆನೂ ಕೆಲಸ ಮಾಡ್ತಿರ್ಲಿಲ್ಲ ನೋಡಿ. ಯಾಕೆಂತಂದರೆ ಈ ಶೂರ್ಪಣಕೆಯ ಗಂಡ ಯಾರು ಅಂದರೆ ಭಾವ ಯಾರು ಅಭಾವ ಯಾರು ತೀರ್ಮಾನ ಮಾಡಲಿಕ್ಕಾಗಲಿಲ್ಲ ಅವನಿಗೆ. ಕೊಂದ. ಶೂರ್ಪಣಕೆ ಆ ಕಣ್ಣೀರು ಹಾಕ್ತಾಳೆ, ನನ್ನ ಗಂಡನನ್ನು ಕೊಂದಿದ್ದಿ ಅಂತ. ರಾವಣ ಹೇಳಿದ, ನನಗೆ ನನ್ನ ತಲೆಗೆ ಗೊತ್ತಾಗಲಿಲ್ಲ ಅಂತ. 20 ಕಣ್ಣು ಇತ್ತು ವೇಸ್ಟ್ ಅಂತ ಹೇಳ್ತಾಳೆ. ಆಗ ರಾವಣ ಹೇಳಿದ, ಅವನ ಕಾನೂನು ತಿದ್ದುಪಡಿ ಮಾಡಿದ, ನಮ್ಮೂರಿನಲ್ಲಿ ಇನ್ನು ಮುಂದೆ ವಿಧವೆಯರು ಕೂಡ ಮದುವೆ ಆಗಬಹುದು, ಆದರೆ ಒಂದು ಅಪ್ಪ ಅಮ್ಮ ನಿಂತು ಮದುವೆ ಮಾಡುವುದಲ್ಲ, ಅಣ್ಣ ತಮ್ಮ ಮದುವೆ ಮಾಡುವುದಲ್ಲ, ಅವರವರೇ ಗಂಡನನ್ನು ಹುಡುಕಿ ಮದುವೆ ಮಾಡಿಕೊಳ್ಳೋದು ಅಂತ ಒಂದು ಕಾನೂನು ಪಾಸು ಮಾಡಿ ಶೂರ್ಪಣಕೆಯನ್ನು ಕಳಿಸಿಕೊಡ್ತಾನೆ. ಇವಳು ಬರ್ತಾಳೆ, ರಾಮನನ್ನು ನೋಡ್ತಾಳೆ, ಮದುವೆ ಆಗು ಅಂತ ಕೇಳ್ತಾನೆ. ರಾಮ ಹೇಳ್ತಾನೆ, ನನಗೊಂದು ಮದುವೆ ಆಗಿದೆ, ಈ ಹುಡುಗಿ ಉಂಟು, ಇದು ಕಟ್ಟಿಕೊಂಡಿದ್ದೇನೆ, ಏನು ಮಾಡೋದು, ಬಿಡಲಿಕ್ಕಾಗಲ್ಲ, ಹಾಗಾಗಿ ನಾನು ಮದುವೆ ಮಾಡಲಿಕ್ಕೆ ಕೊಳ್ಳಿಕ್ಕಾಗೋದಿಲ್ಲ ಅಷ್ಟೇ ಹೇಳಿ ನಿಲ್ಲಿಸ್ಬೋದಿತ್ತು. ಸುಮ್ಮನೆ ರಾಮ ಅಂದರೆ ಅವಳ ಸ್ವಭಾವ ಹೇಗಿದೆ ಅಂತ ತೋರಿಸಬೇಕಾಗಿತ್ತು. ಅದಕ್ಕೆ ರಾಮ ಹೇಳಿದ, ನೋಡು ಎದುರಿನಲ್ಲಿ ನನ್ನ ತಮ್ಮ ಇದ್ದಾನೆ, ಚಂದ ಇದ್ದಾನೆ, ಹೋಗು ಅವನ ಹತ್ರ ಹೋಗು ಅಂತ ಕಳಿಸ್ತಾನೆ. ಸುಮ್ಮನೆ ಇರಬಾರ್ದ, ಮದುವೆ ಆಗಿದೆ ಬೇಡ ಅಂತ ಕಳಿಸ್ಬೋದಿತ್ತು. ಲಕ್ಷ್ಮಣ ಇದ್ದಲ್ಲಿಗೆ ಕಳಿಸ್ತಾನೆ. ಲಕ್ಷ್ಮಣ ಹೇಳ್ತಾನೆ, ನೋಡು ನಾನು ಸೇವಕ, ನಾನು ಭೃತ್ಯ, ಅಣ್ಣನ ಅತ್ತಿಗೆಯ ಕೆಲಸದವರ, ಯಾವಾಗ ಕರೀತಾರೆ ಮಿಸ್ಕಾಲು ನಾನು ಬಿಡಲಿಕ್ಕಾಗೋದಿಲ್ಲ, ಹೋಗಿ ಕೆಲಸ ಮಾಡಬೇಕು. ಅಮ್ಮ ನಿನಗೆ ಕಷ್ಟ, ಸೇವಕನ ಮನೆಯಲ್ಲಿ ನೀನು ಬದುಕಿದರೆ ನಿನಗೆ ಸುಖ ಅನುಭವಿಸ್ಲಿಕ್ಕಾಗೋದಿಲ್ಲ, ಹೋಗು ಅಣ್ಣನ ಹತ್ರನೇ ಹೋಗು, ಅವನೇ ಏನಾದರೂ ವ್ಯವಸ್ಥೆ ಮಾಡ್ತಾನೆ ಅಂತ ಲಕ್ಷ್ಮಣ ಅಲ್ಲಿಗೆ ಕಳಿಸಿದ.
ಅವಳು rama ಒಪ್ಪದೇ ಇದ್ದಾಗ seetha ಯನ್ನೇ ಕೊಲ್ಲಿಕ್ಕೆ ಬಂದಾಗ rama ಲಕ್ಷ್ಮಣನಿಗೆ ಆಜ್ಞೆ ಮಾಡಿ ಅವಳನ್ನು ಕೊಲ್ಲುವುದಿಲ್ಲ, ಉಳಿಸ್ತಾನೆ. ಅವಳನ್ನು ಉಳಿಸಿ ಕರ್ಣ ಮತ್ತು ನಾಸ ಇದನ್ನು ಛೇದನೆ ಮಾಡಿ ಕಳಿಸಿ ಕೊಡ್ತಾನೆ. ಇದು ramayana ನಮಗೆ ಕಲಿಸಿಕೊಟ್ಟ ಪಾಠ. ರಾಮದೇವರು ಲಕ್ಷ್ಮಣನ ಹತ್ರ ಕಳಿಸಿಕೊಡ್ತಾಳೆ ಶೂರ್ಪಣಖೆಯನ್ನು. ಲಕ್ಷ್ಮಣನ ಸ್ವೀಕಾರ ಮಾಡ್ಬೋದಿತ್ತು, ಅಣ್ಣ ಕಳಿಸಿಕೊಟ್ಟ ಪ್ರಸಾದ ಅಂತ ಸ್ವೀಕಾರ ಮಾಡ್ಬೋದಿತ್ತು. ಎಷ್ಟು ಆಲೋಚನೆ ಮಾಡಿದ ನೋಡಿ ಅವನು, ಅಣ್ಣನ ಇಂಗಿತ ಏನು ಅಂತ ಗೊತ್ತಿತ್ತು. ಹಾಗಾಗಿ ಅವನು ವಾಪಸ್ ಕಳಿಸಿದ. ಯಾಕೆಂದರೆ ನಾನು ಈಗಾಗಲೇ ಊರ್ಮಿಳೆಯನ್ನು ಮದುವೆಯಾಗಿದ್ದೇನೆ, ನನಗೆ ಹೆಂಡತಿ ಇದ್ದಾಳೆ, ಈಗ ನಾನು ಬ್ರಹ್ಮಚಾರಿ, ನಾನು ಹುಡುಗಿಯನ್ನು ಮುಟ್ಟುವುದಿಲ್ಲ ಅನ್ನುವ ವ್ರತ ಅಣ್ಣನಿಗೆ ಗೊತ್ತಿದೆ. ಕಳಿಸಿಕೊಟ್ಟಿದ್ದಾನೆ ಅಂದರೆ ವಾಪಸ್ ಕಳಿಸು ಅಂತ ಅರ್ಥ, ಮುಟ್ಟಬೇಡ ಅಂತ ಅರ್ಥ ಅಂತ ಲಕ್ಷ್ಮಣ ಅದರ ಭಾವವನ್ನು ತೀರ್ಮಾನ ಮಾಡಿದ. ramayana ನಮಗೆ ಕೊಟ್ಟ ಎಚ್ಚರ ಏನು ಅಂತಂದರೆ, ಯಾವುದು ಶಾಸ್ತ್ರ ನಿಷಿದ್ಧ ಅದು ನಮ್ಮ ಹತ್ರ ಬಂದರೆ ಅದನ್ನು ಮುಟ್ಟಬೇಡಿ, ಅದನ್ನು ಸ್ವೀಕಾರ ಮಾಡಬೇಡಿ. ಶಾಸ್ತ್ರ ನಿಷಿದ್ಧ ಅಂತಂದರೆ ದೇವರ ಒಪ್ಪಿಗೆ ಇಲ್ಲ, ಅದನ್ನು ಮುಟ್ಟಬೇಡಿ ಅನ್ನುವ ಚಿಂತನೆಯನ್ನು ramayana ನಮಗೆ ಕೊಟ್ಟಿದೆ. ಯಾಕೆ ಮಾತು ಹೇಳ್ತೇನೆ ಅಂತಂದರೆ, ಈ ಪುರಿ ಜಗನ್ನಾಥಕ್ಕೆ ಹೋದರೆ ಅಲ್ಲಿ ಒಂದು ಗೋಡೆಯಲ್ಲಿ ಚಿತ್ರ ಇದೆ. ಅಲ್ಲಿಯ ಪಂಡಗಳು ಹೇಳ್ತಾರೆ ಏನು ಅಂತಂದರೆ, ಅಲ್ಲಿ ಕತೆ ಇದೆ, ಅಲ್ಲಿ ಏಕಾದಶಿಯ ಒಂದು ಕತೆ. ಏಕಾದಶಿ ದಿವಸ ಒಬ್ಬ ಏಕಾದಶಿ ಉಪವಾಸ ಮಾಡುವ ಅಲ್ಲಿ ಹೋದ, ಅಲ್ಲಿ ಪ್ರಸಾದ ಕೊಟ್ಟರು. ಅಲ್ಲಿಯ ಪ್ರಸಾದ ಅಂದರೆ ಬಿಸಿ ಬಿಸಿ ಪ್ರಸಾದ. ಆ ಪಾತ್ರೆಯಲ್ಲಿ ಮಡಿಕೆಯಲ್ಲಿ ಅನ್ನ ಬೇಯಿಸ್ತಾರೆ, ದೇವರಿಗೆ ಮಡಿಯಲ್ಲಿ ಬೇಯಿಸಿ ಸಮರ್ಪಣೆ ಮಾಡಿ ನಿಮಗೆ ಬಿಸಿ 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 ಕೊಡ್ತಾರೆ, ಎಲ್ಲಿಯೂ ಸಿಗುವುದಿಲ್ಲ ಅಲ್ಲಿಯ ಭಕ್ಷ್ಯಭೋಜ್ಯಗಳು. ಏಕಾದಶಿ ದಿವಸ ಒಬ್ಬ ಹೋಗಿದ್ದಾನೆ, ಅಲ್ಲಿಯ ಅರ್ಚಕರು ಪ್ರಸಾದ ಕೊಟ್ಟರು. ಇವ ಬಿಟ್ಟ, ನಾನು ಏಕಾದಶಿ ಅಂತ, ಅವನು ನರಕಕ್ಕೆ ಹೋದಂತೆ. ಆ ಕಥೆಯಲ್ಲಿ ಬರೆದಿರ್ತಾರೆ. ಏಕಾದಶಿ ಉಪವಾಸ ಮಾಡಿದ್ದಕ್ಕೆ ನರಕಕ್ಕೆ ಹೋದ, ಯಾಕೆಂದರೆ ಅಲ್ಲಿ ಕೊಟ್ಟ ಪ್ರಸಾದವನ್ನು ಬಿಟ್ಟದ್ದಕ್ಕೆ ಅಂತ. ramayana ಹೇಳ್ತದೆ, ಏಕಾದಶಿ ದಿವಸ ಅನ್ನ ತಿನ್ನಬಾರದು, ಶಾಸ್ತ್ರ ಅದನ್ನು ಒತ್ತುಕೊಟ್ಟು ಹೇಳಿದೆ. ಅದು ದೇವರೇ ಬೇಕಾದರೆ ಕೊಟ್ಟಿರಲಿ, ನೀನು ಮುಟ್ಟಬೇಡ ಅನ್ನುವ ಎಚ್ಚರವನ್ನು ramayana ನಮಗೆ ನೀಡಿರ್ತಕ್ಕಂಥದ್ದು. ಅಲ್ಲ, ಮತ್ತು ನರಕಕ್ಕೆ ಹೋದ ಅಲ್ವಾ ಅಂತಂದರೆ, ನರಕಕ್ಕೆ ಹೋದ್ದು ಏಕಾದಶಿ ದಿವಸ ಅನ್ನ ಬಿಟ್ಟದ್ದಕ್ಕಲ್ಲ, ಪೂಜಾರಿಗಳು ಕೊಟ್ಟರು ಅನ್ನ, ಅದನ್ನು ತಿಂದದ್ದಕ್ಕೆ ನರಕಕ್ಕೆ ಹೋದ ಹೊರತು ಬಿಟ್ಟದ್ದಕ್ಕೆ ಅಲ್ಲ. ಟಕರೆ ತಪ್ಪು ಹೇಳ್ತಾರೆ ಅಷ್ಟೇ. ಅಂದರೆ ಅದರ ಅರ್ಥ ಏನು ಗೊತ್ತು? ಒಂದು ಪುಣ್ಯಕ್ಷೇತ್ರಕ್ಕೆ ಹೋದರೆ, ದೊಡ್ಡವರ ಹತ್ರ ಹೋದರೆ ಏಕಾದಶಿ ದಿವಸ ಹೋಗಿ ಅವಸ್ಥೆ ವಾಪಸ್ ಬರಬಾರ್ದು. ಏಕಾದಶಿ ದಿವಸ ಅಲ್ಲಿ ಇದ್ದು ದ್ವಾದಶಿ ಪ್ರಸಾದ ತೆಕ್ಕೊಂಡು ಅಲ್ಲಿ ಗಂಧ ಪ್ರಸಾದ ತೀರ್ಥ ತೆಕ್ಕೊಂಡು ವಾಪಸ್ ಬರಬೇಕು ಅನ್ನುವ ಸಂಪ್ರದಾಯ. ಇವತ್ತು ನೀವು ಮಠಗಳಿಗೆ ಹೋದರೆ ಮಠದಲ್ಲಿ ಏಕಾದಶಿ ದಿವಸ ಮಂತ್ರಾಕ್ಷತೆ ಕೊಡುವುದಿಲ್ಲ.
ಯಾಕೆ ಅಂತಂದರೆ ನೀವು ಆ ದಿವಸ ಇರಿ ಅಂತ. ಇವತ್ತು ನಮ್ಮಲ್ಲಿ ಏನಾಗಿದೆ ಅಂತಂದರೆ, ನಿಮ್ಮ ಮಂತ್ರಾಕ್ಷತೆ ಕೊಡದಿದ್ದರೆ ನಿಮ್ಮ ಹತ್ರನೇ ಇಟ್ಟುಕೊಳ್ಳಿ, ನಾನು ಬರ್ತೇನೆ ಅಂತ ಹೊರಟು ಹೋಗ್ತಾನೆ. ಅದರ ಅರ್ಥ ಏನಂದರೆ, ಮೂಲ ಉದ್ದೇಶ ಮಂತ್ರಾಕ್ಷತೆ ಕೊಡಬಾರ್ದು ಅಂತ ಅಲ್ಲ. ಏಕಾದಶಿ ದಿವಸ ಊಟ ಮಾಡಲಿಕ್ಕಾಗುವುದಿಲ್ಲ, ಉಪವಾಸ ಹೋಗಬಾರ್ದು, ಮರುದಿವಸ ಇದ್ದು ಹೋಗಿ ಅನ್ನುವ ಚಿಂತನೆ. ದೇವರೇ ಬೇಕಾದರೆ ಏಕಾದಶಿ ದಿವಸ ತಂದು ಪ್ರಸಾದ ಕೊಡಲಿ, ದೇವರ ಪ್ರಸಾದ ಅಂತ ಮುಟ್ಟಬೇಡಿ ಅನ್ನುವ ಚಿಂತನೆಯನ್ನು ಲಕ್ಷ್ಮಣ ನಮಗೆ ನೀಡಿರ್ತಕ್ಕಂಥದ್ದು. ಆದ್ದರಿಂದ ಪುರಿಗೆ ಹೋದರೆ ಏಕಾದಶಿ ಹೋಗಬೇಡಿ, ಏಕಾದಶಿ ಹೋದರೆ ದ್ವಾದಶಿ ಕೂತು ಬನ್ನಿ, ಏಕಾದಶಿ ತಿನ್ನಬೇಡಿ ಅನ್ನುವ ಎಚ್ಚರವನ್ನು ನಮಗೆ ಧರ್ಮಶಾಸ್ತ್ರಗಳು ನಮಗೆ ವಿಧಿಸಿವೆ. ರಾಮದೇವರು ಕೊಟ್ಟ ಪ್ರಸಾದ ಅಂತಾದರೂ ಶಾಸ್ತ್ರ ನಿಷಿದ್ಧ ಆದರೆ ಅದನ್ನು ನಾವು ಮಾಡಬಾರದು ಅನ್ನುವ ಎಚ್ಚರ ಅಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಇದು ಏನಾಯಿತು ಅಂದರೆ, ಶೂರ್ಪಣಖೆ ಇದು ಉಗುರು ಅಲ್ಲಿ ಮುಟ್ಟಿತು, ನಂಜಾಯಿತು. ಏನು ನಂಜಾಯಿತು ಅಂತಂದರೆ ರಕ್ತ ಇಳಿಯಿತು. ರಾಮನಲ್ಲಿ ಅನುರಕ್ತಳಾಗಿ ಬಂದದ್ದು, ಅನು ತೆಗೆದ rama ರಕ್ತ ಮಾಡಿ ಕಳಿಸಿಕೊಟ್ಟ ಅವಳನ್ನು, ಮೈ ತುಂಬ ರುಧಿರ ಪ್ರವಾಹ ಹರಿಯಿತು. ತ್ರಿಶಿರ, ದೂಷಣ, ಖರ ಅವರೆಲ್ಲ ರಾಕ್ಷಸರು. ಅವರಿದ್ದಲ್ಲಿ ಓಡಿ ಬರ್ತಾಳೆ, ತೋರಿಸ್ತಾಳೆ, ಏನಿದು rama ಮಾಡಿದ ಅನ್ಯಾಯ ಅಂತ. ಅವರು ಎದ್ದರು, ಜಗಳಕ್ಕೆ ಬಂದರು. 14,000 ರಾಕ್ಷಸರು ಯುದ್ಧಕ್ಕೆ ಬಂದರು. ನೇರ ಲಂಕೆಗೆ ಹೋಗ್ತಾಳೆ. ramayana ಹೇಳ್ತದೆ, ಖರ, ತ್ರಿಶಿರ, ದೂಷಣ 14,000 ಮಂದಿ ಏಕಕಾಲದಲ್ಲಿ ರಾಮನ ಹತ್ರ ಎರಗಿ ಬಂದರಂತೆ. ರಾಮದೇವರು ಒಂಟಿಯಾಗಿ seetha ರಕ್ಷಣೆಗೆ ಲಕ್ಷ್ಮಣನನ್ನು ಜವಾಬ್ದಾರಿಯನ್ನಾಗಿ ಮಾಡಿ ರಾಮದೇವರು ಒಂಟಿಯಾಗಿ ಯುದ್ಧ ಮಾಡಿದರು. 14,000 ಮಂದಿಯನ್ನು ಧರೆಗೆ ಇಳಿಸಿದರು ರಾಮದೇವರು. 14 ರಾಮದೇವರಿಗೆ ತುಂಬ ಇಷ್ಟಪಟ್ಟ ಸಂಖ್ಯೆ. 14 ವರ್ಷ ವನವಾಸ, 14 ಲೋಕದ ಅಧಿಪತಿ, 14,000 ರಾಕ್ಷಸರು ಯುದ್ಧಕ್ಕೆ ಬಂದರು. ಒಂಟಿಯಾಗಿ rama ಸಂಹಾರ ಮಾಡಿದ. ಅಂದರೆ 14,000 ಜನ ಬರಲಿ, 14 ಲೋಕದ ಜನ ಬರಲಿ, rama ಒಂಟಿಯಾಗಿ ಹೋರಾಡಬಲ್ಲ. ದೇವರ ವಿರೋಧ ಮಾಡಲಿದ್ದರೆ ಯಾರೂ ಇದಕ್ಕೆ ಬದ್ಧರಾಗುವುದಿಲ್ಲ ಅನ್ನುವ ಎಚ್ಚರವನ್ನು ರಾಮದೇವರು ನೀಡಿದ್ದಾರೆ. 14 ಅಂತಂದರೆ ನಮ್ಮ ಶರೀರ ಇದೆ. ಈ ಶರೀರದಲ್ಲಿ 14 ಲೋಕಗಳನ್ನು ನಾವು ಲೋಕನ್ಯಾಸದ ಮೂಲಕ ಮಾಡ್ತೇವೆ ನಾವು. ಅಂದರೆ 14 ಲೋಕಗಳು ಇಲ್ಲಿಯೇ ತುಂಬಿದೆ. ರಾಮದೇವರು ಈ 14 ಲೋಕದ ಅಧಿಪತಿಗಳು. ಇಲ್ಲಿ 14 ಲೋಕದಲ್ಲಿ ಈ ರಾಕ್ಷಸರಿದ್ದರೆ ಇವರನ್ನು ದಂಡನೆ ಮಾಡಬೇಕಾದರೆ ರಾಮದೇವರೇ ನಿಂತು ಮಾಡಬೇಕಾದ್ದು. ರಾಮದೇವರಿಗೆ ನಾವು ನಿವೇದಿಸಿಕೊಳ್ಬೇಕಂತೆ. ಅವನನ್ನು ಶಿಕ್ಷಿಸ್ತಾರೆ. ಈ ಶೂರ್ಪಣಖೆ ರಾವಣನಿಗೆ ಹೇಳ್ತಾಳೆ, ಸುಳ್ಳು ಹೇಳೋದು ಅಂದರೆ ಇಲ್ಲದಿದ್ದದ್ದನ್ನು ಬಣ್ಣ ಹಚ್ಚಿ ಹೇಳೋದು ಅಂತ ಶುರು ಮಾಡಿದ್ದೇ ಶೂರ್ಪಣಖೆ. ಅವಳು ರಾಮನನ್ನು ಮದುವೆ ಆಗಬೇಕು ಅಂತ ಹೊದ್ದು ರಾವಣನ ಹತ್ರ ಹೇಳಿದ್ದು, ಅಣ್ಣ ನಿನಗೊಂದು ಹುಡುಗಿ ಹುಡುಕ್ಲಿಕ್ಕೆ ಅಂತ ಹೋದೆ, rama ಇಷ್ಟು ಕೆಲಸ ಮಾಡಿ ಕಳಿಸಿದ್ದಾನೆ, ಚಂದದ ಹುಡುಗಿ, ಪ್ರಪಂಚದಲ್ಲಿ ಇಂತಹ ಹುಡುಗಿ ಇಲ್ಲ ಅಂತ. ಪಾಪ ಅವನನ್ನೂ ತಲೆ ಕೆಡಿಸ್ತಾಳೆ ನೋಡಿ. ರಾಮನ ವಿರುದ್ಧ ದುಷ್ಟರ ಜೊತೆಗೆ ನಾವು ಸೇರಿದರೆ ನಾವು ಹೇಗೆ ನಮ್ಮ ಸರ್ವಸ್ವ ಕಳ್ಕೊಳ್ತೇವೆ ಅನ್ನೋದಕ್ಕೆ ರಾವಣ ಒಂದು ಉದಾಹರಣೆ. ರಾವಣ ಲಂಕೆಯಿಂದ ಸಮುದ್ರದ ಮೂಲಕ ನಮ್ಮ ದೇಶಕ್ಕೆ, ಭಾರತಕ್ಕೆ ಬರ್ತಾನೆ, ಗೋಕರ್ಣಕ್ಕೆ ಬರ್ತಾನೆ. ನೇರ ಮಾರೀಚನ ಅವನ ಜೊತೆಗೆ ಸೇರ್ತಾನೆ. ಮಾರೀಚನ ಹತ್ರ ಹೇಳ್ತಾನೆ, ನೀನು ರಾಮನಿಗೆ ಮೋಸ ಮಾಡಬೇಕು, ಸೀತೆ ಮತ್ತು ರಾಮನನ್ನು ಬೇರೆ ಬೇರೆ ಮಾಡಬೇಕು, ಅದಕ್ಕೆ ಬೇಕಾದ ತಂತ್ರಗಾರಿಕೆ ನಿನಗೆ ಗೊತ್ತು ಅಂತ ಮಾರೀಚನ ಹತ್ರ ಬರ್ತಾನೆ. ನೋಡಿ, ರಾವಣ ಎಂಥ ತಂತ್ರಜ್ಞ ಅಂತ ಅಂದರೆ ಯಾವ್ಯಾವ ರಾಕ್ಷಸರಿಗೆ ಏನೇನು ಸಾಮರ್ಥ್ಯ ಇದೆ, ಎಲ್ಲೆಲ್ಲಿದ್ದಾರೆ, ಅಡ್ರೆಸ್ಸು, ಮೊಬೈಲು, ಫೋನ್ ನಂಬರು ಎಲ್ಲವನಿಗೂ ಗೊತ್ತಿತ್ತು. ಅಲ್ಲಿ ನೇರ ಬಂದ, ಅವನತ್ರ ಹೇಳ್ದ, ಮಾರೀಚ ಹೇಳಿದ, ರಾವಣ ಒಂದು ವಿಷಯ ನಿನಗೆ ಹೇಳ್ತೇನೆ ಅಂತ. ನೋಡು, ನೀನು ರಾವಣ ಬಂದ ಅಂತ ನನಗೆ ಹೇಳಿದ್ರು, ನನಗೆ ಭಯ ಆಯಿತು. ಯಾಕೆಂದರೆ ರಾ ಅಂತ ಹೆಸರು, ರಕಾರಾದೀನಿ ನಾಮಾನಿ, ರಕಾರದಿಂದ ಆರಂಭವಾಗುವ ಹೆಸರೇ ನನಗೆ ಭಯಾನಕ, ಎಲರ್ಜಿ. ಯಾಕೆಂದರೆ ರಾಮ ಅಷ್ಟು ಮಾಡಿದ್ದ, ಉತ್ತರದಿಂದ ದಕ್ಷಿಣಕ್ಕೆ ನನ್ನ ಸಮುದ್ರಕ್ಕೆ ಹಾಕಿದ್ದ, ರಾಮನ ವಿರುದ್ಧವಾಗಿ ನಾನು ಯುದ್ಧ ಮಾಡಲಿಕ್ಕೆ ತಯಾರಿಲ್ಲ, ಬಿಟ್ಟುಬಿಡು ಅಂತ ಆ ಮಾರೀಚ ಹೇಳಿದರೆ, ರಾವಣ ಹೇಳ್ದ, ಖಡ್ಗದನ್ನು ಒರೆಯನ್ನು ತೆಗೆದು ಕೊಂದುಬಿಡ್ತೇನೆ ಅಂತ ಹೇಳಿದ. ಮಾರೀಚ ಹೇಳಿದ, ಆಯಿತು ಮಾಡ್ತೇನೆ ಅಂತ. ನಮ್ಮ ಜನ ಹೇಳಿದರು, ಸಾಯುವುದು ರಾವಣನ ಕೈಯಿಂದ ಸಾಯುವುದಕ್ಕಿಂತ ರಾಮನ ಕೈಯಲ್ಲಿ ಸಿಕ್ಕಿದರೆ ಮೋಕ್ಷ ಆಗುತ್ತೆ ಅಂತ. ಮಾರೀಚನ ಶಬ್ದ ಅಲ್ಲ, ಮಾರೀಚನ ಕಡೆಯವರದ್ದು ಅಷ್ಟೇ. ಯಾಕಂದರೆ ಮಾರೀಚ ಹಾಗೆ ಹೇಳಲಿಲ್ಲ. ಮಾರೀಚ ಅವನ ಆಸೆ ಏನಿತ್ತು ಅಂತಂದರೆ, ಇನ್ನು ಸ್ವಲ್ಪ ಸಮಯ ಬದುಕುವಂಥ ಆಸೆ ಇತ್ತು ಅಷ್ಟೇ ಹೊರತು, ನಾನು ರಾವಣನ ಕೈಯಿಂದ ಸಾಯುವುದಕ್ಕಿಂತ ರಾಮನ ಕೈಯಲ್ಲಿ ಸಾಯುವುದು ಒಳ್ಳೆಯದು, ರಾಮ ಬೆಟರ್ ಅಂತ ಅವನಿಗೇನು ಜ್ಞಾನ ಇರಲಿಲ್ಲ. ರಾಮನ ಬಗ್ಗೆ ಧೈರ್ಯ ಇದೆ, ತಾಕತ್ತಿದೆ ಅನ್ನುವ ಭಯ ಅಷ್ಟೇ ಹೊರತು ಭಕ್ತಿ ಇರಲಿಲ್ಲ ಮಾರೀಚನಿಗೆ. ರಾವಣ ಹೇಳಿದ್ದಕ್ಕೆ ಮಾರೀಚ ಒಪ್ಪಿಕೊಳ್ತಾನೆ. ರಾಮದೇವರು ಮರೀಚಿ, ಮರೀಚಿರ್ ದಮನೋ ಹಂಸಃ, ಮರೀಚಿ, ಈ ಮಾರೀಚೈವ ಮರೀಚಿಗೆ ಸಂಬಂಧಪಟ್ಟವ, ಅಂದರೆ ರಾಮದೇವರಿಗೆ ಸಂಬಂಧಪಟ್ಟವ. ಸಂಬಂಧ ಅಂತಂದರೆ ಈ ರಾಮಾಯಣಕ್ಕೆ ಬೇಕಾದ ಸಂಬಂಧವನ್ನು ಕಲ್ಪಿಸಿಕೊಡುವವ. ಹಾಗಾಗಿ ಮಾರೀಚ ನನ್ನು ರಾಮದೇವರು ಉಳಿಸಿದ, ಮರೀಚಿಯಿಂದ ಮಾರೀಚ ಉಳಿದ, ರಾಮನಿಂದ ಉಳಿದ. ಮಾರೀಚ ಬರ್ತಾನೆ, ಬಣ್ಣದ ವೇಷ ಹಾಕ್ಕೊಂಡು, ಬಣ್ಣದ ಜಿಂಕೆಯ, ಬಂಗಾರದ ಜಿಂಕೆಯ ವೇಷ ಹಾಕ್ಕೊಂಡು ಸೀತಾದೇವಿಯ ಮುಂದೆ ಸಂಚಾರ ಮಾಡ್ತಾ ಇದ್ದಾನೆ. ಸೀತಾದೇವಿ ಅದನ್ನು ನೋಡ್ತಾಳೆ, ಸೀತಾದೇವಿಯ ಆಕರ್ಷಣೆಗೆ ಒಳಗಾಗ್ತಾಳೆ. ಸೀತಾದೇವಿ ರಾಮನತ್ರ ಭಿನ್ನವಿಸಿಕೊಳ್ತಾಳೆ. ರಾಮ ನನಗಿದು ಬೇಕು ಅಂತ ಕೇಳ್ತಾಳೆ. ರಾಮ ಹೇಳ್ತಾನೆ, ಬೇಡಮ್ಮ, ಇದು ಮಾಯಾ ಅಸುರರ ವಸ್ತು, ನಮಗೆ ಬೇಡ ಅಂತ ರಾಮ ಸಾರಿ ಹೇಳ್ತಾನೆ. ಸೀತಾದೇವಿ ಹೇಳ್ತಾಳೆ, ಅದು ಮೋಸ ಆದರೂ ಪರವಾಗಿಲ್ಲ, ಅದು ಸತ್ತರೂ ಪರವಾಗಿಲ್ಲ, ಅದರ ಚರ್ಮ ಆದರೂ ಬೇಕು. ಯಾಕೆಂದರೆ ನಾನು ಮತ್ತೆ ಅಯೋಧ್ಯೆಗೆ ಹೋದಾಗ ಭರತ ಮಹಾರಾಜರಿಗೆ ಕೊಡಲಿಕ್ಕೆ ಬೇಕು, ಏನು ತಂದಿದ್ದೆ 14 ವರ್ಷ ವನವಾಸದಲ್ಲಿ ಅಂತ ಸುಮ್ಮನೆ ಚಾಟು ಮಾತು ಹೇಳುವಂಥದ್ದು ಇದೆ. ರಾಮದೇವರು ಇನ್ನೇನು ಮಾಡಬೇಕು, ಲಕ್ಷ್ಮಣನಿಗೆ ಹೇಳ್ತಾರೆ, ನೋಡು ಸೀತೆ ಹೀಗೆ ಆಸೆ ಪಡ್ತಾಳೆ, ಏನು ಮಾಡಲಿ ಅಂತ. ಲಕ್ಷ್ಮಣ ಹೇಳ್ತಾನೆ ಸೀತಾದೇವಿಯರಿಗೆ, ಬೇಡ, ಇದು ರಾಕ್ಷಸರ ಮೋಹ ಅಂತ. ಸೀತಾದೇವಿಯರು ಒಪ್ಪುವುದಿಲ್ಲ, ಲಕ್ಷ್ಮಣ ನಿನ್ನ ಮಧ್ಯೆ ಪ್ರವೇಶ ಮಾಡಬೇಡ, ಬೇಕೇ ಬೇಕು ಅಂತ. ರಾಮದೇವರು ಆ ಜಿಂಕೆಯನ್ನು ಬೆನ್ನಟ್ಟಿಕೊಂಡು ಹೋಗ್ತಾರೆ.
ಎಷ್ಟು ದೂರ, ತುಂಬ ದೂರ ಬೆನ್ನಟ್ಟಿಕೊಂಡು ಹೋಗ್ತಾರೆ. ಕೊನೆಗೆ ರಾಮ ಮಾರೀಚನಿಗೆ ಬಾಣ ಪ್ರಯೋಗ ಮಾಡ್ತಾನೆ. ಮಾರೀಚ ಸಾಯ್ತಾನೆ. ಸಾಯ್ದು ಸಾಯ್ತಾನೆ ನೋಡಿ, ಸತ್ತುವದ ಹೋಗಲಿ, ಸಾಯುವಾಗ ಚೆನ್ನಾಗಿ ಸಾಯಬಾರ್ದ, ಒಳ್ಳೆಯ ಜೀವ ಅಂತ ಹೇಳ್ತಾರೆ. ರಾವಣನ ಕೈಯಿಂದ ಸಾಯುವುದಕ್ಕಿಂತ ರಾಮನ ಕೈಯಲ್ಲಿ ಸತ್ತರೆ ಚೆನ್ನಾಗಿರ್ತಿತ್ತು ಅಂತ. ಹಾಗಿದ್ರೆ ಹೇಗೆ ಸಾಯಬೇಕಿತ್ತು ಗೊತ್ತಾ? ರಾಮ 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 ಅಂತ ಹೇಳಿ ಸಾಯಬೇಕಿತ್ತು. ಮಾರೀಚ ರಾಮ ಅಂತ ಹೇಳಿ ಸಾಯಲಿಲ್ಲ. ಹೇಗೆ ಸತ್ತ? ಸೀತೆ ಅಂತ ಹೇಳಿ ಸತ್ತ, ಲಕ್ಷ್ಮಣ ಅಂತ ಹೇಳಿ ಸತ್ತ. ಅಂದರೆ ಅವನ ಉದ್ದೇಶ ಸೀತೆಗೆ ಮೋಸ ಮಾಡಬೇಕು ಅಂತ. ಸಾಯುವ ಕಾಲಕ್ಕೆ ರಾಮನ ದೇವರ ಸ್ಮರಣೆ ಮಾಡಬೇಕಂತೆ, ಸೀತೆಯ ಸ್ಮರಣೆ ಮಾಡಿ ಅಂತ ಹೇಳಿಲ್ಲ, ಲಕ್ಷ್ಮಣನ ಸ್ಮರಣೆ ಮಾಡಲಿ ಅಂತ ಹೇಳಲಿಲ್ಲ. ನಾವೆಲ್ಲ ಸಾಯುವಾಗ ರಾಮನ ಸ್ಮರಣೆ ಮಾಡುವುದಲ್ಲ, ಸೀತೆಯ ಸ್ಮರಣೆ ಮಾಡ್ತೇವೆ, ಲಕ್ಷ್ಮಣನ ಸ್ಮರಣೆ ಮಾಡ್ತೇವೆ. ಸೀತೆ ಅಂದರೆ ಏನು? ಸಂಪತ್ತಿನ ಸ್ಮರಣೆ ಮಾಡ್ತೇವೆ. ಲಕ್ಷ್ಮಣ ಅಂದರೆ ಏನು? ಸಂಪತ್ತನ್ನು ರಕ್ಷಣೆ ಮಾಡುವವ. ನಾವು ಸಾಯುವಾಗ ದೇವರ ಸ್ಮರಣೆ ಅಲ್ಲ, ಬ್ಯಾಂಕಲ್ಲಿ ಎಷ್ಟು ಅಕೌಂಟ್ ಇದೆ, ಪಾಸ್ ಪುಸ್ತಕ ಏನಾಗಿದೆ, ಆ ದುಡ್ಡನ್ನು ಚಿಂತನೆ ಮಾಡ್ತೇವೆ, ಬ್ಯಾಂಕನ್ನು ಚಿಂತನೆ ಮಾಡ್ತೇವೆ ಹೊರತು ರಾಮದೇವರನ್ನು ಚಿಂತನೆ ಮಾಡುವುದಿಲ್ಲ ಅಂತ. ಸೀತೆ ಅಂತಂದರೆ ಡಿಪಾಸಿಟ್, ಲಕ್ಷ್ಮಣ ಅಂದರೆ ಬ್ಯಾಂಕ್ ಅಲ್ವಾ? ಸೀತೆಯನ್ನು ಕಾಯುವವ, ದುಡ್ಡನ್ನು ಕಾಯುವ ಬ್ಯಾಂಕು, ಅದನ್ನು ಚಿಂತನೆ ಮಾಡ್ತೇವೆ ಹೊರತು ರಾಮನನ್ನು ಅಲ್ಲ. ಅಲ್ಲಿ ಡಿಪಾಸಿಟ್ ಚಿಂತನೆ ಮಾಡ್ತೇವೆ ಹೊರತು ರಾಮನನ್ನು ಚಿಂತನೆ ಮಾಡುವುದಲ್ಲ. ಒಂದು ವೇಳೆ ರಾಮನನ್ನು ಚಿಂತನೆ ಮಾಡದೆ ದುಡ್ಡನ್ನು ಮಾತ್ರ, ಅಯ್ಯೋ ಬ್ಯಾಂಕ್ ಮುಳುಗಿತಲ್ಲ ಅಂತ ಮಾತ್ರ ಆಲೋಚನೆ ಮಾಡಿದರೆ ನಾವು ಮಾರೀಚ ಆಗಿಬಿಡ್ತೇವೆ. ನಾವು ಮಾರೀಚ ಆಗಬಾರದು ಅಂತಾದರೆ ರಾಮನ ಚಿಂತನೆ ನಿರಂತರ ಬೇಕು ಅನ್ನೋದನ್ನು ramayana ನಮಗೆ ತೋರಿಸಿಕೊಡ್ತದೆ. ಈ ಶಬ್ದ, ದೈತ್ಯರ ಶಬ್ದ, ಅದು ಸೀತೆಯ ತನಕ ಕೇಳಿಸ್ತು. ಸೀತೆ ಹೇಳ್ತಾಳೆ ಲಕ್ಷ್ಮಣನ ಹತ್ರ, ಇದು ರಾಮನ ಧ್ವನಿ ಅಂತ. ನೋಡಿ, ಆ ಮಾರೀಚ ಎಷ್ಟು ದುಷ್ಟ ಅಂತಂದರೆ ರಾಮನ ಮಿಮಿಕ್ರಿ ಮಾಡಿದ, ರಾಮನ ಧ್ವನಿಯಲ್ಲಿ ಸೀತೆ ಅಂತ ಕರೆದ, ಲಕ್ಷ್ಮಣ ಅಂತ ಕರೆದ. ದೈತ್ಯರಿಗೆ ಇಂತಹ ಶಕ್ತಿ ಇದೆ ನೋಡಿ, ಕೆಟ್ಟ ಕೆಟ್ಟದಲ್ಲಿ ಶಕ್ತಿ, ಒಳ್ಳೆಯದರಲ್ಲಿ ಶಕ್ತಿ ಇಲ್ಲ. ಅಂದರೆ ಶಕ್ತಿ ಇತ್ತು, ಅದು ರಾಮನ ಸ್ಮರಣೆ ಮಾಡಬಹುದಿತ್ತು, ಒಳ್ಳೆಯದನ್ನು ಕರೀಲಿಕ್ಕೆ ಉಪಯೋಗ ಮಾಡಬೇಕು, ಮಾಡಲಿಲ್ಲ ಅವನು. ಹಾಗಾಗಿ ಲಕ್ಷ್ಮಣ ಸೀತೆ ಮಾತಾಡಿಕೊಳ್ತಾರೆ. ಲಕ್ಷ್ಮಣ ಹೇಳಿದ ಅಣ್ಣನಿಗೇನೂ ಆಗಲಿಲ್ಲ ಅಂತ. ಸೀತೆ ಜೋರು ಮಾಡಿ ಲಕ್ಷ್ಮಣನನ್ನು ಕಳಿಸ್ತಾಳೆ, ರಾಮನ ರಕ್ಷಣೆಗೋಸ್ಕರ ಹೋಗು ಅಂತ. ಲಕ್ಷ್ಮಣ ಹೇಳಿದ ಅಣ್ಣನನ್ನು ದೇವರನ್ನು ರಕ್ಷಣೆ ಮಾಡಲಿಕ್ಕೆ ಯಾರೂ ಬೇಡ ಅಂತ, ಹೋಗು ಅಂತ. ಸೀತೆಯ ರಕ್ಷಣೆಗೆ ನಿಯುಕ್ತನಾದ ಲಕ್ಷ್ಮಣ ಅನಿವಾರ್ಯವಾಗಿ ಸೀತಾದೇವಿಯ ತುಚ್ಚ ಮಾತಿನಿಂದ, ಚುಚ್ಚುವ ಮಾತಿನಿಂದ ದೂರಕ್ಕೆ ಹೋಗಬೇಕಾಯಿತು. ರಾವಣ ಬರ್ತಾನೆ, ಸೀತಾದೇವಿಯನ್ನು ಅಪಹಾರ ಮಾಡಿಕೊಂಡು ಹೋಗ್ತಾನೆ. ಅಂದರೆ ಈ ಮಾರೀಚ ಮಾಡಿದ ಕೆಲಸ ಎಷ್ಟು ಅಂತ. ಕೆಲವರು ಸಾಯ್ತಾರೆ ನೋಡಿ, ಸಾಯುವಾಗ ಇನ್ನೊಬ್ಬರನ್ನು ವಿಯುಕ್ತರನ್ನಾಗಿ ಮಾಡಿ ಸಾಯ್ತಾರೆ. ತಾನೂ ಸಾಯ್ತಾರೆ, ಇದ್ದವರನ್ನೂ ಸಾಯಿಸ್ತಾರೆ. ನಾವು ಸಾಯುವುದು ಅಷ್ಟೇ ಅಲ್ಲ, ಇದ್ದವರನ್ನೆಲ್ಲ ಸಮಸ್ಯೆಗೆ ಸಿಲುಕಿಸಿ ಹಾಕಿ ಸತ್ತು ಹೋಗ್ತಾರೆ. ಸಾಯ್ಬಹುದು ನೋಡಿ, ಸಾಯುವಾಗ ಬರೆದಿಡುದು ನೋಡಿ, ನಮಗೆ ತೊಂದರೆ ಮಾಡಿದ್ದ, ಅದಕ್ಕೆ ನಾನು ನೇಣು ಹಾಕಿದ್ದೆ, ನೇಣು ಹಾಕಿ ಸಾಯ್ತಾನೆ, ಸಾಯ್ಬಾರ್ದಾ? ಇದ್ದವರ ಹೆಸರು ಯಾಕೆ ಹೇಳಿ ಸಾಯ್ಬೇಕು? ಅದೆಲ್ಲ ಮಾರೀಚನ ಜಾತಿಯವರು ಸಾಯ್ತಾರೆ. ಸಾಯುವಾಗ ಇದ್ದವರ ಹೆಸರು ಹೇಳಿ ಯಾಕೆ ಸಾಯ್ಬೇಕು? ಮಾರೀಚ ಅಂತ ಕೆಟ್ಟ ಕೆಲಸ ಮಾಡಿದ. ಸೀತಾದೇವಿಯನ್ನು ರಾವಣ ಸನ್ಯಾಸ ವೇಷದಲ್ಲಿ ಬಂದು ಸೀತಾದೇವಿಗೆ ಮೋಸ ಮಾಡಿ ಕರ್ಕೊಂಡು ಹೋದ ಅಂತ ನಮ್ಮ ಆಚಾರ್ಯರು ಬಹಳ ಚೆನ್ನಾಗಿ ಹೇಳ್ತಾರೆ. ರಾವಣ ಟೊಪ್ಪಿ ಹಿಡ್ಕೊಂಡು ಬಂದಿದ್ದಂತೆ, ಸೀತಾದೇವಿಗೆ ರಾಮನಿಗೆ ಟೊಪ್ಪಿ ಹಾಕಬೇಕು ಅಂತ ತಂದಿದ್ದಂತೆ. ಸೀತಾದೇವಿಗೆ ಟೊಪ್ಪಿ ಹಾಕಿದಂತೆ. ಸೀತಾದೇವಿ ತನ್ನ ತಲೆಗೆ ಇಡುವುದಕ್ಕಿಂತ ಮುಂಚೆ ಆ ಟೊಪ್ಪಿಯನ್ನು ರಾವಣನಿಗೆ ಇಟ್ಟುಬಿಟ್ಲಂತೆ. ರಾವಣ ಬಂದದ್ದು ಏನು ಅಂತ, ಸೀತೆಗೆ ಮೋಸ ಮಾಡಿ ಅವಳನ್ನು ಕರ್ಕೊಂಡು ಹೋಗಬೇಕು ಅಂತ. ಅವಳು ಮಾಯಾದೇವಿ. ಸೀತಾದೇವಿ ರಾಮನನ್ನಿಂದ ದೂರ ಆಗಿದ್ದಾಳೆ ಅಂತ ಆಲೋಚನೆ ಮಾಡಿ ಕರ್ಕೊಂಡು ಹೋಗಬೇಕು ಅಂತ ಆಲೋಚನೆ ಮಾಡಿದ. ಅಷ್ಟರ ಒಳಗೇನೆ ಸೀತಾದೇವಿ ರುದ್ರ ಪಾರ್ವತಿಯರ ಆಹ್ವಾನದ ಮೇರೆಗೆ ಕೈಲಾಸಕ್ಕೆ ಹೋದರು. ಅಲ್ಲಿ ದ್ವಿಪ್ರತಿ ಡ್ಯೂಪ್ಲಿಕೇಟ್ ಸೀತೆಯನ್ನು ನಿರ್ಮಾಣ ಮಾಡಿದರು. ಮಾಡಿ ರಾವಣನ ಕೈಗೆ ಇಟ್ಟರು. ರಾವಣ ಹಿಡ್ಕೊಂಡು ಹೋದ್ದು ನಿಜವಾದ ಸೀತೆ ಅಲ್ಲ, ಸೀತೆಯ ಪ್ರತಿಕೃತಿಯನ್ನು ಹಿಡ್ಕೊಂಡು ಹೋದ್ದು. ಅಂದರೆ ರಾವಣ ಹಾಕಿದ ಟೊಪ್ಪಿ ಸೀತಾದೇವಿ ಮಾಯಾದೇವಿ ರಾವಣನಿಗೆ ಟೊಪ್ಪಿ ಹಾಕಿ ಕಳಿಸ್ಲು. ರಾವಣ ತಿಳ್ಕೊಂಡ, ನಾನು ಸೀತೆಗೆ ಟೊಪ್ಪಿ ಹಾಕಿದೆ, ರಾಮನಿಗೆ ಟೊಪ್ಪಿ ಹಾಕಿದೆ ಅಂತ. ಸೀತಾದೇವಿ ಮಾಯಾದೇವಿ ನಗ್ತಾ ಇದ್ದಾಳಂತೆ, ಆ ಟೊಪ್ಪಿ ನಿನಗೆ ಹಾಕಿದ್ದೇನೆ ಅಂತ. ಹಾಗಾಗಿ ಅವನು ಹಿಡ್ಕೊಂಡು ಹೋದಿ ಅಶೋಕವನಿಕಾದಲ್ಲಿಟ್ಟದ್ದು ಯಾವುದೋ ಸೀತೆಯನ್ನು ಹೊರತು ನಿಜವಾದ ಸೀತೆಯನ್ನು ಅಲ್ಲ ಅಂತ. ರಾಮದೇವರು ಹುಡ್ಕೊಂಡು ಬರ್ತಾರೆ ಲಕ್ಷ್ಮಣನ ಜೊತೆಗೆ. ಸೀತಾದೇವಿ ಕಾಣಿಸುವುದಿಲ್ಲ. ಹುಡುಕೊಂಡು ಹುಡುಕೊಂಡು ಬಂದಾಗ ಮಧ್ಯದಲ್ಲಿ ಜಟಾಯು ಸಿಗ್ತಾನೆ. ಜಟಾಯು ರಾವಣನ ಜೊತೆಗೆ ಯುದ್ಧ ಮಾಡಿದ್ದ. ಯುದ್ಧ ಮಾಡಿ ಸಾಯ್ಬೇಕಿತ್ತು, ಸಾಯಲಿಲ್ಲ, ಉಸಿರು ಮಾತ್ರ ಉಳಿದಿತ್ತಂತೆ. ಎಷ್ಟು ತನಕ ಉಸಿರು ಉಳಿದಿತ್ತು ಜಟಾಯಿತ್ತು. ರಾಮನಿಗೆ ತನ್ನ ಸರ್ವ ಸಾಮರ್ಥ್ಯದಿಂದ ಯುದ್ಧ ಮಾಡಿದ, ರಕ್ತ ಇಳಿಯಿತು, ಸಾಯಲಿಕ್ಕೆ ತಯಾರಾದ. ಅವರಿಗೆ ಅನುಗ್ರಹ ಮಾಡಿದ್ರಂತೆ ಸೀತಾದೇವಿ. ಎಷ್ಟು ಆಶೀರ್ವಾದ ಮಾಡಿದ್ಲು ಅಂತಂದರೆ, ಈ ಸುದ್ದಿ ರಾವಣ ಹಿಡ್ಕೊಂಡು ಹೋದ ಸಿದ್ಧಿಯನ್ನು ರಾಮನಿಗೆ ಮುಟ್ಟಿಸುವ ತನಕ ನಿನಗೇನೂ ಆಗುವುದಿಲ್ಲ ಅಂತ ಸೀತಾದೇವಿ ಆಶೀರ್ವಾದ ಮಾಡಿದ್ರಂತೆ. ನಮಗೇನು ಆಶೀರ್ವಾದ ಮಾಡಬೇಕು ಅಂತಂದರೆ, ಸೀತೆ ರಾಮರನ್ನು ಒಟ್ಟು ಸೇರಿಸುವ ತನಕ ನಮಗೆ ಆಯುಷ್ಯ ಸಿಕ್ಕಿದರೆ ಸಾಕು. ಸೀತೆ ಅಂದರೆ ಏನು? ಒಳ್ಳೆಯ ಚಿಂತನೆಗಳು, ವೇದ ಚಿಂತನೆಗಳು. ಅದನ್ನು ಎಲ್ಲಿ ಮುಟ್ಟಿಸಬೇಕು ನಾವು? ರಾಮನಿಗೆ ಮುಟ್ಟಿಸಬೇಕು. ನಮ್ಮ ಮನಸ್ಸಿನ ಚಿಂತನೆ ರಾಮದೇವರಿಗೆ ಮುಟ್ಟುವ ತನಕ ನಮಗೆ ಆಯುಷ್ಯ ಇದ್ದರೆ ಸಾಕು, ಅದಕ್ಕಿಂತ ಹೆಚ್ಚಿನ ಆಯುಷ್ಯ ನಾವು ಕೇಳಬೇಕಾಗಿಲ್ಲ ಅಂತ ಸೀತಾದೇವಿ ಕೊಟ್ಟ ಆಯುಷ್ಯ ಜಟಾಯುವಿಗೆ. ರಾಮದೇವರು ಬರ್ತಾರೆ, ಜಟಾಯು ಎಲ್ಲ ವಿಷಯವನ್ನು ನಿವೇದಿಸಿಕೊಳ್ತಾನೆ. ಸರ್ವಜ್ಞನಾದ ದೇವರಿಗೆ ಇನ್ನೊಬ್ಬರಿಂದ ಕೇಳಬೇಕಾಗಿಲ್ಲ, ಜಟಾಯುವಿಗೆ ಆ ಪುಣ್ಯ ಕೊಡಬೇಕಾಗಿತ್ತು. ಜಟಾಯುವಿನಿಂದ ಕೇಳಿಸಿಕೊಂಡ, ಜಟಾಯುವಿಗೆ ಸಂಸ್ಕಾರ ಮಾಡಿ ರಾಮಚಂದ್ರ ಮುಂದೆ ಸಾಗಿದ.
ಅನಾಥನಾದ ಜಟಾಯುವಿಗೆ ಸಂಸ್ಕಾರ ಮಾಡಿ ಭಗವಂತ ಮೆರೆದ ಅಂತೆ. ಅಂದರೆ ಜಟಾಯುವಿನ ಪುಣ್ಯ ಎಷ್ಟು ಅಂತ ramayana ಹೇಳುತ್ತೆ. ಯಾವುದೋ ಒಂದು ಹಕ್ಕಿ ಜಟಾಯು ರಾಮದೇವರಿಗೆ ಸೀತಾದೇವಿಯ ವೃತ್ತಾಂತವನ್ನು, ವೇದದ ಸಂದೇಶವನ್ನು ರಾಮದೇವರ ಮುಂದೆ ನಿವೇದನೆ ಮಾಡಿದ್ದಕ್ಕೆ ಒಳ್ಳೆಯ ಸಂಸ್ಕಾರ ಅವನಿಗೆ ಮೂಡಿತು, ಅವನಿಗೆ ಸಿಕ್ಕಿತು. ನಮ್ಮಲ್ಲಿ ಹೇಳ್ತಾರೆ, ದಾರಿಯಲ್ಲಿ ಬಿದ್ದು ಸತ್ತರೆ ಮೋಕ್ಷ ಅಂತ. ಯಾಕೆಂತಂದರೆ ದೇವರೇ ಸಂಸ್ಕಾರ ಮಾಡ್ತಾರೆ ಅಂತ. ಭಗವಂತ ಸಂಸ್ಕಾರ ಕೊಟ್ಟು ಜಟಾಯುವನ್ನು ಉದ್ಧಾರ ಮಾಡಿದ ಘಟನೆ ನಮ್ಮ ಉಲ್ಲೇಖ ಇದೆ. ರಾಮದೇವರು ಸಂಚಾರ ಮಾಡಿಕೊಂಡು ಸೀತೆಯನ್ನು ಹುಡುಕ್ತಾ ಜಟಾಯು ಹೇಳಿದ ಮಾರ್ಗದಲ್ಲಿ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ. ಹನುಮಂತ ದೇವರ ಹತ್ರ ಅಲ್ಲಿ ಶಬರಿಯ ಆಶ್ರಮ ಹಂಪೆಯಲ್ಲಿದೆ, ಅಲ್ಲಿಗೆ ಬರ್ತಾರೆ. ಹನುಮಂತ ದೇವರ ತನಕ ಬರ್ತಾರೆ. ಉತ್ತರ ಭಾರತದ ರಾಮದೇವರು ಸೀತೆಯನ್ನು ಹುಡುಕುವ ನಿಮಿತ್ತದಲ್ಲಿ ಕರ್ನಾಟಕಕ್ಕೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತಂದರೆ ಕರ್ನಾಟಕದಲ್ಲಿ ನಮ್ಮ ಗುರುಗಳಾದ ಹನುಮಂತ ದೇವರಿದ್ದಾರೆ ಅನ್ನುವ ದೃಷ್ಟಿಯಲ್ಲಿ ರಾಮದೇವರು ಬಂದಿದ್ದಾರೆ. ಆದರೆ ಕರ್ನಾಟಕ ಅಂತಂದರೆ ನಾವು ಹೆಮ್ಮೆ ಪಡಬೇಕಾದ್ದು. ಯಾಕೆ ಅಂತಂದರೆ ಹನುಮಂತ ದೇವರ ಊರು, ಶಬರಿಯ ಊರು, ರಾಮದೇವರನ್ನು ತನ್ನ ಕಡೆಗೆ ಸೆಳೆದ ಊರು ಅಂತ ಈ ಮಣ್ಣಿನ ಬಗ್ಗೆ ನಾವು ತುಂಬ ಅಭಿಮಾನ ಪಡಬೇಕು ಅಂತ. ಶಬರಿ ತನ್ನ ಸರ್ವಸ್ವವನ್ನು ರಾಮದೇವರಿಗೆ ಸಮರ್ಪಣೆ ಮಾಡಿದವಳು. ತ್ರಿದಶ ಮುನಿಕೃತೆ ಅಂತ. ಶಬರಿ ಶರಭಂಗರ ಹಾಗೇನೆ ರಾಮನನ್ನು ನೋಡ್ತಾಳೆ, ತಾನು ಕೂಡಿಟ್ಟ ವಸ್ತುವನ್ನು ರಾಮನಿಗೆ ಸಮರ್ಪಣೆ ಮಾಡ್ತಾಳೆ. ಕೊನೆಗೆ ತನ್ನ ದೇಹವನ್ನು ರಾಮನ ಮುಂಭಾಗದಲ್ಲಿ ಯೋಗಾಗ್ನಿಯಲ್ಲಿ ಅರ್ಪಣೆ ಮಾಡ್ತಾಳೆ. ಕಾಡಲ್ಲಿ ಬೆಳೆದ ಒಂದು ಮಹಿಳೆ, ಒಬ್ಬ ಸಾಧಕಿ. ಯಾರು? ಮತಂಗ ಋಷಿಗಳು. ಮತಂಗ ಅಂತಂದರೆ ರಾಮನ ಮತವನ್ನು ತಿಳ್ಕೊಂಡವರು ಮತಂಗರು. ಅವರ ಶಿಷ್ಯೆಯಾಗಿ ಅವರಿಂದ ಮಾರ್ಗದರ್ಶನ ಪಡೆದು ಒಂಟಿಯಾಗಿ ಕಾಡಲ್ಲಿ ವಾಸ ಮಾಡಿ ರಾಮ ಬರುವ ತನಕ ಪ್ರತೀಕ್ಷೆ ಮಾಡಿ ರಾಮನಿಗೆ ತನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡಿ ಮುಕ್ತಿಗೆ ಹೋದ ಮಹಿಳೆ ಸಾಧಕಿ ಶಬರಿ ರಾಮನ ಅನುಗ್ರಹ ಪಾತ್ರಳಾದವಳು. ramayana ಹೇಳ್ತದೆ, ರಾಮದೇವರ ಅನುಗ್ರಹ ಮಾಡಬೇಕಾದ್ರೆ ಲಿಂಗ ಬೇಡ, ಅಂದರೆ ಗಂಡಸರಿಗೆ ಅಂತ ಮೋಕ್ಷ ಅಂತ ಏನಿಲ್ಲ, ಸಾಧಕರಾದರೆ ಹೆಣ್ಮಕ್ಕಳಿಗೂ ಅಂತ ನಮ್ಮ ಆಚಾರ್ಯರ ಸಿದ್ಧಾಂತವನ್ನು ramayana ಎತ್ತಿ ತೋರಿಸ್ತಾ ಇದೆ. ಅದು ಬ್ರಾಹ್ಮಣರಿಗೆ ಮೋಕ್ಷ ಅಂತ ಏನಿಲ್ಲ, ಸಾಧಕರಾದರೆ ಭಗವಂತನಲ್ಲಿ ಭಕ್ತಿ ಇದ್ದರೆ ಅವರಿಗೆ ಮೋಕ್ಷ ಅನ್ನೋದನ್ನು ramayana ನಮಗೆ ಎಚ್ಚರಿಸಿದೆ. ಕೊನೆಗೆ ಹನುಮಂತ ದೇವರು ಆ ಜಾಗಕ್ಕೆ ಬರ್ತಾರೆ. ಆ ಕಿಷ್ಕಿಂದೆಯಿಂದ ಹನುಮಂತ ದೇವರು ರಾಮದೇವರನ್ನು ದರ್ಶನ ನೋಡಲಿಕ್ಕೋಸ್ಕರ ಬರ್ತಾರೆ. ಕಿಷ್ಕಿಂದೆಯಿಂದ, ಋಷ್ಯಮೂಕದಿಂದ ಅಲ್ಲಿಗೆ ಬರ್ತಾರೆ. ಸುಗ್ರೀವನ ದೂತನಾಗಿ ರಾಮದೇವರನ್ನು ಕಾಣಲಿಕ್ಕೆ ಅಂತ ಬರ್ತಾರೆ. ಹಂಪೆಯಲ್ಲಿ ಆ ದರ್ಶನ ನಡೀತದೆ. ಅದಕ್ಕೆ ಹಂಪೆ ಅಂತ ಇವತ್ತು ಹೆಸರು. ಎಲ್ಲ ಪಾ ಇದ್ದರೆ ಅದು ಹಾ ಆಗಿಬಿಡ್ತದೆ, ಹಬ್ಬ ಇದೆ ಅದು ಪರ್ಬ ಆಗಿಬಿಡ್ತದೆ ನೋಡಿ. ಅದು ಹಾ ಹೋಗಿ ಅಲ್ಲಿ ಹಂಪೆ ಅಲ್ಲದು ಪಂಪ ಅಂತ ಅದರ ಹೆಸರು ಸಂಸ್ಕೃತದಲ್ಲಿ. ವಾದಿರಾಜರು ಹೇಳ್ತಾರೆ, ಆ ಪಂಪ ಅನ್ನುವ ಊರಿನ ಮಹಿಮೆ ಅಲ್ಲ, ಆ ಶಬ್ದದ ಮಹಿಮೆ ಎಷ್ಟಿದೆ ಅಂತಂದರೆ, ನೀವು ಪಂಪ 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 ಅಂತ ಒಂದು 100 ಬಾರಿ ಹೇಳಿ, ಈಗ ಬೇಡ ಮನೆಗೆ ಹೋಗಿ ಹೇಳಿ, ನೀವು ಹೇಳಿದ್ರೆ ಎಲ್ಲ ತಿರ್ಗ ಮುರುಗ ಆಗ್ತದೆ ಅಂತ ಅಲ್ವಾ? ನೀವು ವೇಗವಾಗಿ ಹೇಳಿ ಪಂಪ ಪಂಪ ಪಾ ಪಂಪ ಪಂಪ ಪಂ ಅಂತ ಆಗಿಬಿಡುತ್ತೆ. ಅಂದರೆ ಪಾಪಂ ಹೋಗಿ ಅದು ಪಂಪ ಅಂತ ಆಯ್ತು ನೋಡಿ, ತಿರುಗು ಮುರುಗಾಯಿತು ನೋಡಿ. ಆ ಪಂಪ ಎಂಬ ಶಬ್ದಕ್ಕೆ ನಮ್ಮ ಪಾಪವನ್ನು ತಿರುಗು ಮುರುಗು ಮಾಡುವ ಶಕ್ತಿ ಇದೆ ಅಂತ ವಾದಿರಾಜರು ವಿಶ್ಲೇಷಣೆ ಮಾಡಿದ್ದಾರೆ. ಒಂದು ಹೆಸರು ನಾವು ಉಚ್ಚಾರಣೆ ಮಾಡಿದರೆ ಭಕ್ತಿಯಿಂದ ನಮ್ಮ ಪಾಪವನ್ನು ನಿವಾರಣೆ ಮಾಡುವ ಶಕ್ತಿ ಇದೆ. ಯಾಕಂದರೆ ಮಹಾ ತಪಸ್ವಿಗಳು ಅಲ್ಲಿ ಸಾಧನೆ ಮಾಡಿದ ಜಾಗ, ಮಹಾ ಸಾಧಕೋತ್ತಮರಾದ ಹನುಮಂತ ದೇವರು ನೆಲನಿಂತ ಜಾಗ ಪಂಪ. ಹಾಗಾಗಿ ಪಾಪ ಪರಿಹಾರ ಆಗಲೇಬೇಕು. ಪಾಂಸವೋಸ್ಮಾನ್ ಪುನಂತು ಅಂತ ಹೇಳಿದ ರೀತಿಯಲ್ಲಿ ನಮ್ಮ ಪಾಪವನ್ನು ಪರಿಹಾರ ಮಾಡುವ ಶಕ್ತಿ ಆ ಜಾಗಕ್ಕೆ ಇದೆ. ಈ ಒಟ್ಟು ಈ ಅರಣ್ಯಕಾಂಡ, ದಂಡಕಾರಣ್ಯ, ದಂಡಕರ ದಂಡನೆ ಮಾಡಿದವರ ಸಾಧನೆಯನ್ನು ತಿಳಿಸಿಕೊಡ್ತಾ ಇದೆ. ಶರಭಂಗರಿಂದ ಪ್ರಾರಂಭಿಸಿ ಸುತೀಕ್ಷ್ಣ, ವಿರಾಧ, ಮಧ್ಯದಲ್ಲೊಬ್ಬ ಕಬಂಧ ಅಂತ ಒಬ್ಬ ಬರ್ತಾನೆ. ಅಂದರೆ ಅವನ ಹೊಟ್ಟೆಯಲ್ಲಿ ತಲೆ ಇರುತ್ತು. ನಮ್ಮ ಹಾಗೆ ನಮ್ಮ ತಲೆ ಎಲ್ಲಿರ್ತದೆ ಅಂತಂದರೆ ಅವನ ತಲೆ ದೇವೇಂದ್ರನ ವಜ್ರಾಯುಧ ಬಿದ್ದು ಹೊಟ್ಟೆಯೊಳಗೆ ಪ್ರವೇಶ ಮಾಡಿದೆ. ಅಂದರೆ ತಲೆ ಎಲ್ಲಿದ್ದರೆ ಹೊಟ್ಟೆಯೊಳಗೆ ಸೇರಿತ್ತು. ನಮ್ಮದು ಹಾಗೆ ಬೆಳಗಿನಿಂದ ರಾತ್ರಿ ತನಕ ತಲೆ ಎಲ್ಲಿರ್ತದೆ ಹೊಟ್ಟೆಯಲ್ಲೇ ಇರುವುದು. ಮಿನಿ ಕಬಂಧರು ನಾವು. ಅವನಿಗೊಂದು ಸದ್ಗತಿಯನ್ನು ಕಲ್ಪನೆ ಮಾಡಿ ಜಟಾಯು ಅವನು ಒಳ್ಳೆಯ ದಂಡನೆ, ಅಂದರೆ ತನ್ನ ದೇಹ ಹೋದರೂ ತೊಂದರೆ ಇಲ್ಲ, ಸೀತಾದೇವಿಯನ್ನು ಉಳಿಸಬೇಕು ಅಂತ ದಂಡನೆ ಮಾಡಿದವ. ಶಬರಿ ಎಂಥ ದಂಡನೆ, ಎಲ್ಲ ಆಹಾರ ತೊರೆದು ರಾಮನಿಗೋಸ್ಕರ ಪ್ರತೀಕ್ಷೆ ಮಾಡಿದವಳು. ಹನುಮಂತ ದೇವರ ದಂಡನೆ ಅಂತಂದರೆ ಇಡೀ ಲೋಕವಿಖ್ಯಾತವಾದ್ದು, ಇಡೀ ಶುದ್ಧ ಬ್ರಹ್ಮಚರ್ಯಕ್ಕೆ ಮತ್ತೊಂದು ಹೆಸರು. ಇಂತಹ ದಂಡರ ದಂಡದಿಂದ ಸುಖವನ್ನು ಅನುಭವಿಸುವ ದಂಡಕರ ಅರಣ್ಯಕ್ಕೆ ರಾಮದೇವರು ದಂಡಕರಾಗಿ ದಂಡವಾಗಿ ದಂಡೋ ದಮಯಿತನಾಗಿ ಭಗವಂತ ಪ್ರವೇಶ ಮಾಡಿದ ಅನ್ನುವ ಕಥೆಯನ್ನು ವಿಷ್ಣು ಸಹಸ್ರನಾಮ ದಂಡ ಅನ್ನುವ ಶಬ್ದದಿಂದ. ನಮಗೆ ಇವತ್ತು ದಂಡ ಅಂದರೆ ದಂಡ ಆಗಿಬಿಟ್ಟಿದೆ. ದಂಡ ದಂಡ ಆಗಬಾರದು, ದಂಡ ಸಾರ್ಥಕ ಆಗಲಿಕ್ಕೆ ಸಾಧ್ಯ. ಅದನ್ನು ತೋರಿಸಿಕೊಟ್ಟ ಘಟನೆ ramayana.